ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಚಿಕ್ಕು ಐಸ್ ಕ್ರೀಮ್ ಕ್ಯಾಂಡಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ 7ರಿಂದ 8 ಚಿಕ್ಕು ಹಣ್ಣನ್ನು ತೆಗೆದುಕೊಂಡಿದ್ದೀನಿ. ಬೆಳಿಗ್ಗೆನೇ ಇದನ್ನು ಮಾಡ್ತಾ ಇದ್ದೀನಿ, ಯಾಕಂದರೆ ಅದು ಕ್ಯಾಂಡಿ ಆಗಲಿಕ್ಕೆ ಟೈಮ್ ಹಿಡಿಯುತ್ತೆ ಅಂತ ಹೇಳಿ. ಸೊ ತುಂಬ ಸಿಂಪಲಾಗಿ ಮಾಡುವಂಥದ್ದು. ಇಲ್ಲಿ ನಾನು ಈ ರೀತಿಯಾಗಿರುವಂತಹ 8 ಚಿಕ್ಕು ಹಣ್ಣನ್ನು ತೆಗೆದುಕೊಂಡು ಇದನ್ನು ಚೆನ್ನಾಗಿ ವಾಶ್ ಮಾಡಿ ಸಿಪ್ಪೆ ಸುಲಿದು ಇದರೊಳಗಡೆ ಇರುವಂತಹ ಪಲ್ಸನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ಅದಕ್ಕೂ ಮೊದಲು ಇಲ್ಲಿ ಒಂದು ಕಪ್ ತೆಗೆದುಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಗೋಡಂಬಿಯನ್ನು ಹಾಕಿ ಬಿಸಿ ನೀರನ್ನು ಹಾಕ್ಕೊಳ್ತೀನಿ. ಸೊ ಈ ಬಿಸಿ ನೀರು ಈ ಗೋಡಂಬಿ ನೆನಿಬೇಕು. ಸೊ ನೆಂದಾದಮೇಲೆ ನಾನು ಈ ಐಸ್ ಕ್ರೀಮನ್ನು ಮಾಡ್ತೀನಿ. ಸೊ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಸ್ಪೂನ್ ಜೊತೆಗೆ ಈ ರೀತಿ ಕಟ್ ಮಾಡಿಕೊಂಡು ಸೊ ಇದರಲ್ಲಿರುವಂತಹ ಬೀಜವನ್ನು ತೆಗೆದುಕೊತೀನಿ. ಈ ರೀತಿ ಸ್ಪೂನಿನ ಸಹಾಯದಿಂದ ಎಲ್ಲವನ್ನು ತೆಗೆದುಕೋಬೇಕು. ಸೊ ಇದರಲ್ಲಿ ಕೆಲವೊಂದು ಹಾಳಾಗಿತ್ತು, ಅಂದರೆ ಗಟ್ಟಿಯಾಗಿತ್ತು. ಸೊ ಇದು ಬರೋದಿಲ್ಲ. ಚಿಗುರು ಇರುವಾಗ ಇದನ್ನು ಕುಯ್ದರೆ ಈ ರೀತಿ ಎಲ್ಲ ಸಿಗುತ್ತೆ. ಸೊ ನೋಡಿ, ಗಟ್ಟಿಯಾಗಿತ್ತು. ಈ ರೀತಿ ಎಲ್ಲ ಹಾಕೋಬೇಡಿ, ಚೆನ್ನಾಗಿರೋದನ್ನೇ ಹಾಕಿ. ಸೊ ಇಲ್ಲಿ ನಾನು ಇಷ್ಟೊಂದು ಪಲ್ಸನ್ನು ತೆಗೆದುಕೊಂಡಿದ್ದೀನಿ. ಇದಕ್ಕೆ ನಾನು ಮಿಲ್ಕ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು 15 ರುಪೀಸ್ ಪ್ಯಾಕನ್ನು ಹಾಕ್ಕೊಂಡಿದ್ದೆ. ನಾನಿಲ್ಲಿ ಒಂದು 4 ಖರ್ಜೂರವನ್ನು ಈ ರೀತಿ ಓಪನ್ ಮಾಡಿ ಬೀಜ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಸೊ ಇನ್ನೂ ಸ್ವೀಟಾಗಿ ಬೇಕಾಗತ್ತೆ, ಇದು ಮಕ್ಕಳಿಗೋಸ್ಕರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಲ್ಲು ಸಕ್ಕರೆ ಕೂಡ ಹಾಕ್ಕೊಳ್ತೀನಿ. ಸೊ ನೀವೇನಾದರೂ ತಿಂತಾ ಇದ್ದೀರಾ, ದೊಡ್ಡವ್ರು ಏನಾದರೂ ತಿಂತಾ ಇದ್ದೀರಾ ಅಂತ ಹೇಳಿದರೆ ಸಕ್ಕರೆಯನ್ನು ಅವಾಯ್ಡ್ ಮಾಡಿ ಈ ಡೇಟ್ಸನ್ನು ಜಾಸ್ತಿ ಹಾಕೋಬೋದು. ಈ ರೀತಿ ಕಲ್ಲು ಸಕ್ಕರೆ ಇದರಲ್ಲಿ ಸ್ವಲ್ಪನ ಹಾಕ್ಕೊಳ್ತೀನಿ, ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಆವಾಗಲೇ ನೆನೆಸಿರುವಂತಹ ಗೋಡಂಬಿ, ಜೊತೆಗೆ ಸ್ವಲ್ಪ ಹಾಲು. ಸೊ ನೋಡಿದ್ರಲ್ಲ, ಇವಿಷ್ಟನ್ನು ಇವಾಗ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಸೊ ಈ ರೀತಿಯಾಗಿದೆ. ಇದಕ್ಕೇನೆ ಎಲ್ಲವನ್ನ ಹಾಕ್ಕೊಳ್ತೀನಿ. ಸೊ ಈ ರೀತಿಯಾಗಿ ಬಂದಿದೆ. ಇನ್ನು ಈ ರೀತಿಯಾಗಿರುವಂತಹ ಕ್ಯಾಂಡಿ ಮಾಡುವಂಥದ್ದಿದೆ. ಸೊ ಇದನ್ನು ಆ ಕ್ರೀಮನ್ನು ಇದಕ್ಕೆ ಹಾಕ್ಬೋದು, ಅಥವಾ ಕಪ್ ಇದೆಯಲ್ಲ, ಈ ರೀತಿ ಗ್ಲಾಸ್ ಇರುತ್ತಲ್ಲ, ಇದಕ್ಕೂ ಕೂಡ ಹಾಕಿ ಇಟ್ಕೋಬೋದು. ಅಥವಾ ಇದನ್ನು ಒಂದು ಬೌಲ್ಗೆ ಹಾಕಿ ಕೂಡ ಕ್ಲೋಸ್ ಮಾಡಿ ಇಡೋದ್ರಿಂದ ಕ್ರೀಮ್ ರೀತಿಯಾಗಿ ಸಿಗುತ್ತೆ. ಸೊ ನಾನು ಇದಕ್ಕೆ ಮಕ್ಕಳಿಗೆ ಈಸಿ ಆಗುತ್ತೆ ಅಂತ ಹೇಳಿ ಇದಕ್ಕೆ ಹಾಕ್ಕೊಳ್ತೀನಿ. ಸೊ ಇದಕ್ಕೆ ಹೇಳಿ ಮಾಡಿಸಿದಾಗಾಯಿತು. ಇವಾಗ ನಾನಿದನ್ನು ಮಿಡಲಲ್ಲಿ ಹಾಕೋಬೇಕು ಈ ರೀತಿ. ಸೊ ಈ ರೀತಿ ಕ್ಯಾಂಡಿ ಹೆಲ್ದಿಯಾಗಿ ಮನೆಯಲ್ಲೇ ಮಾಡಿ ಮಕ್ಕಳಿಗೆ ಮಾಡಿ ಕೊಡ್ಬೋದು.
ಐಸ್ ಕ್ರೀಮ್ ಅಂದರೆ ಯಾವ ಮಕ್ಳಿಗೆ ತಾನೇ ಇಷ್ಟ ಇಲ್ಲ ಅಲ್ವಾ? ಸೊ ಹೊರಗಡೆಯಿಂದ ಯಾವುದ್ಯಾವುದೋ ನೀರನ್ನು ಹಾಕಿ ಮಾಡಿರ್ತಾರೆ. ಸೊ ತುಂಬಾ ಚೆನ್ನಾಗಿ ಮನೆಯಲ್ಲೇ ನಾವು ಮಕ್ಕಳಿಗೆ ಮಾಡಿಕೊಡ್ಬೋದು. ಇದನ್ನು ಯಾಕೆ ಕೊಟ್ಟಿರ್ತಾರೆ ಅಂತ ಹೇಳಿದರೆ, ಸೊ ನೆಕ್ಸ್ಟ್ ಇದು ಗಟ್ಟಿ ಆದಾಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಓಪನ್ ಮಾಡಲಿಕ್ಕೆ ಈಸಿ ಆಗುತ್ತೆ ಮತ್ತು ಸ್ಟೋರ್ ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಹೇಳಿ. ಸೊ ನೋಡಿದ್ರಲ್ಲ, ಇವಾಗ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಸೊ ಫೈನಲಿ ಐಸ್ ಕ್ರೀಮ್ ತೆಗಿತಾ ಇದ್ದೀನಿ. ಸೊ ತೆಗಿಯೋಣ ಸ್ವಲ್ಪ ನೀರನ್ನು.
ಐಸ್ ಕ್ರೀಮನ್ನು ಕ್ಯಾಂಡಿ ಮಾಡಲಿಕ್ಕಂತ ಹೋದೆ. ಇದು ಸ್ವಲ್ಪ ಕ್ರೀಮಿ ಕ್ರೀಮಿ ಆಗಿರೋದ್ರಿಂದ ಚಿಕ್ಕು ಆಲ್ರೆಡಿ ಸ್ವಲ್ಪ ಮೆಲ್ಟ್ ರೀತಿಯಾಗಿರುತ್ತೆ, ಅಂಟಂಟಾಗಿರುತ್ತೆ. ಸೊ ಇನ್ನು ಕ್ಯಾಂಡಿ ಮಾಡಬೇಕಾದ್ರೆ ಸ್ವಲ್ಪ ನೀರನ್ನೆಲ್ಲ ಹಾಕಿದಾಗ ಅದು ಕ್ಯಾಂಡಿ ಆಗಿ ಆಗುತ್ತೆ. ಸೊ ವಾಟರ್ ಮೆಲನ್ನೆಲ್ಲ ಮಾಡಿದಾಗ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬಟ್ ಇದು ಹಾಲೆಲ್ಲ ಹಾಕಿರೋದ್ರಿಂದ ತುಂಬಾ ಕ್ರೀಮಿಯಾಗಿ ಬಂದಿತ್ತು. ಸೊ ಹಾಗಾಗಿ ಈ ರೀತಿ ಕ್ಯಾಂಡಿ ಆಗಿ ಬರಲಿಲ್ಲ. ಏನೋ ಅಂದ್ಕೊಂಡೆ, ಏನೋ ಆಯಿತು. ಆದರೂ ಕೂಡ ಇದು ಟೇಸ್ಟಿಯಾಗಿ ಬಂದಿತ್ತು. ಸೊ ಹಾಗೆ ಇದನ್ನು ಕಪ್ಗೆ ಹಾಕಿ ತಿನ್ನೋಣ ಅಂತ ಹೇಳಿ ಇವಾಗ ಕಪ್ಗೆ ಹಾಕ್ತಾ ಇದ್ದೀನಿ. ಇನ್ನು ಈ ರೀತಿ ಐಸ್ ಕ್ರೀಮ್ ಮಾಡೋದಾದರೆ ಮೊದಲಿಗೆ ಒಂದು ಬೌಲ್ಗೆ ಹಾಕಿ ಸೊ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಕು. ಆವಾಗ ಕ್ರೀಮಿಯಾಗಿ ಈ ಐಸ್ ಕ್ರೀಮನ್ನು ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೇ ರೀತಿಯಾಗಿ ಮಾಡಬೇಕು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಮತ್ತೆ ನಾನು ಮಾಡಿದಾಗ ಈ ರೀತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ಐಸ್ ಕ್ರೀಮ್ ಈ ರೀತಿಯಾಗಾಯಿತು. ಆದರೂ ಕೂಡ ಟೇಸ್ಟ್ ತುಂಬಾ ಚೆನ್ನಾಗಿತ್ತು.
Gold spoon. Ice cream ready.